ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಹಾರ್ದಿಕ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಮಸಾಜ್ ಆಯಿಲ್ ಅಂದರೆ ನಿಮ್ಮ ಕೂದಲಿಗೆ ಉದ್ದವಾಗಿ ಹಾಗೂ ದಟ್ಟವಾಗಿ ಬೆಳೆಯೋಕ್ಕೆ ಒಂದು ಎಣ್ಣೆ ರೆಮಿಡಿನ ಹೇಳಿಕೊಡ್ತಾ ಇದ್ದೀನಿ. ಇದು ಎಣ್ಣೆ ನೀವು ಯೂಸ್ ಮಾಡಿದರೆ ನಿಮಗೆ ಸಾಕಷ್ಟು ಬೆನಿಫಿಟ್ ಸಿಗುತ್ತೆ ಹಾಗೂ ನೀವೇ ತಾನಾಗೆ ತಾನೇ ಪರಿಣಾಮವನ್ನು ಕಂಡಿಡ್ಕೋಬಹುದು. ಇಲ್ಲಿ ನೋಡಿ, ನಮ್ಮ ಕೂದಲು ಆದಷ್ಟು ಉದುರ್ತಾ ಇದೆ ಅಂದರೆ ನಮಗೆ ಮೊಟ್ಟ ಮೊದಲಿಗೆ ನಮ್ಮ ಕೂದಲಿಗೆ ಒಳ್ಳೆ ರೀತಿಯಲ್ಲಿ ಮಸಾಜ್ ಮಾಡ್ಕೊಳ್ಬೇಕು. ಯಾಕಂದರೆ ಇವತ್ತಿನ ಕಾಲದಲ್ಲಿ ಜಾಸ್ತಿ ಮಂದಿ ಏನಂದರೆ ಆಯಿಲೇ ಮಾಡ್ತಾ ಇಲ್ಲ, ತನ್ನ ತಲೆಗೆ ಎಣ್ಣೆನೇ ಹಚ್ಕೋತಾ ಇಲ್ಲ. ಹಾಗಾಗಿ ಕೂಡ ಅವ್ರ ಕೂದಲ ಸಮಸ್ಯೆ ಅತ್ಯಂತ ಜಾಸ್ತಿ ಆಗಿಬಿಟ್ಟಿದೆ. ಹಾಗಾಗಿ ಬಂದು ನೋಡೋಣ ಇದಕ್ಕೆ ಒಂದು ಒಳ್ಳೆ ರೀತಿಯಲ್ಲಿ ರೆಮಿಡಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಟೀ ಪುಡಿನ ತೊಗೊಂಡಿದ್ದೀನಿ, ಅಂದರೆ ಚಹಾಪತ್ತಿ. ಟೀ ಪುಡಿಯಲ್ಲಿ ಟೈಟ್ಯಾನ್ ಅಂತ ಒಂದು ಪದಾರ್ಥ ಇರುತ್ತೆ, ಅದು ನಮ್ಮ ಕೂದಲಿಗೆ ಬೆಳೆಯೋಕ್ಕೆ ಹಾಗೂ ಬುಡಲಿಂದ ಕಪ್ಪು ಮಾಡೋಕ್ಕೆ ಸಾಕಷ್ಟು ಹೆಲ್ಪ್ ಮಾಡುತ್ತೆ. ಹಾಗಾಗಿ ಇಲ್ಲಿ ನಾನು ಟೀ ಪುಡಿನ ತೊಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ನೀವು ಯಾವ ಟೀ ಪುಡಿನ ಯೂಸ್ ಮಾಡ್ತೀರಿ, ಬಳಸ್ತೀರಾ ಚಾಯ್ ಮಾಡೋಕ್ಕೆ, ಅದನ್ನು ನೀವು ತಗೊಂಡ್ರೆ ಆಯಿತು. ಇಲ್ಲಿ ನೋಡಿ, ನಾನು ಸ್ವಲ್ಪ ಒಂದು ಕಲ್ಲಿನ ಮೇಲೆ ಇದಕ್ಕೆ ಚೆನ್ನಾಗಿ ಎರಡು ಸ್ಪೂನಷ್ಟು ಟೀ ಪುಡಿನ ಹಾಕ್ಕೊಂಡು ಇವಾಗ ಇದಕ್ಕೆ ಏನು ಮಾಡ್ತೀನಿ ಅಂದರೆ, ಇವಾಗ ಇದಕ್ಕೆ ನಾನು ಚೆನ್ನಾಗಿ ರುಬ್ಬಿಕೊಳ್ತೀನಿ ಈ ಥರ. ನೀವು ಬೇಕಾದರೆ ಕುಟ್ಟೋ ಬಾಣಿಗೆಯಲ್ಲಿ ಇದು ಬಾಣಲೆ ಏನಿರುತ್ತಲ್ಲ ಅದರಲ್ಲಿ ಕೂಡ ನೀವು ಇದನ್ನು ಕುಟ್ಕೋಬೋದು. ಆದರೆ ನಾನು ನಾ ನನಗೆ ಮಸಾಜ್ ಆಯಿಲ್ ಮಾಡುವಾಗ ಈ ಥರನೇ ಯೂಸ್ ಮಾಡ್ತೀನಿ. ಏಕೆಂದರೆ ಇದರಲ್ಲಿ ಸಾಕಷ್ಟು ಬೆನಿಫಿಟ್ ಸಿಗುತ್ತೆ. ಇದು ಹೇಗಂದರೆ ಈ ಕಲ್ಲಿನ ಮೇಲೆ ಒಳ್ಳೆ ರೀತಿಯಲ್ಲಿ ಇದು ಏನಂದರೆ ಮ್ಯಾಶ್ ಆಗುತ್ತೆ, ಹಾಗೆ ಒಂದು ನಮಗೆ ಒಳ್ಳೆ ರೀತಿಯಲ್ಲಿ ಸ್ಮೂತ್ ಪೌಡರ್ ಆಗಿ ನಮ್ಮನ್ನು ಸಿಗುತ್ತೆ. ಹಾಗಾಗಿ ನಾನು ಈ ಥರ ಮಾಡೋದು. ನೀವು ಬೇಕಾದರೆ ಕುಟ್ಕೊಳ್ಬಹುದು, ಮಿಕ್ಸಿನಲ್ಲಿ ಮಾತ್ರ ಹಾಕೋಕ್ಕೆ ಹೋಗಬೇಡಿ. ಏಕೆಂದರೆ ಮಿಕ್ಸಿನಲ್ಲಿ ಹಾಕೋದ್ರಿಂದ ನಿಮಗೆ ಒಂದು ಒಳ್ಳೆ ಪರಿಣಾಮ ಸಿಗೋದಿಲ್ಲ. ಸ್ವಲ್ಪ ನಾವು ಕಷ್ಟಪಟ್ಟರೆ ನಮಗೆ ಒಳ್ಳೆ ಪರಿಣಾಮ ಕೂಡ ಸಿಗೋದು. ಹಾಗಾಗಿ ಇಲ್ಲಿ ನಾನು ಈ ಥರ ಇದಕ್ಕೆ ನೋಡ್ತಾ ಇದ್ರಲ್ಲ, ಸ್ಮೂತಾಗಿ ಜಜ್ಕೋತಾ ಇದ್ದೀನಿ ಅಥವಾ ರುಬ್ಕೋತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಇವಾಗ ಈ ಒಂದು ಏನು ಇದೆ ಪುಡಿ, ಅದು ರೆಡಿ ಆಗಿಬಿಟ್ಟಿದೆ. ನೀವು ನೋಡ್ಬೋದು. ನೀವು ಆ ಟೀ ಪುಡಿನಲ್ಲಿ ಹಾಗೂ ಈ ಟೀ ಪುಡಿನಲ್ಲಿ ವ್ಯತ್ಯಾಸ ನೋಡ್ಬೋದು. ಇದು ಏಕೆಂದರೆ ಇದನ್ನು ನಾವು ಒಳ್ಳೆ ರೀತಿಯಲ್ಲಿ ರುಬ್ಕೊಂಡಿದ್ದೀವಲ್ಲ, ಅದು ಒಳ್ಳೆ ರೀತಿಯಲ್ಲಿ ಒಂದು ಸಾಫ್ಟ್ ಪೌಡರ್ ಥರ ಆಗಿಬಿಟ್ಟಿದೆ. ಹಾಗಾಗಿ ನಾವು ಇದನ್ನು ಬಳಸಿ ಒಂದು ಎಣ್ಣೆನ ರೆಡಿ ಮಾಡ್ಕೊಳ್ತೀವಿ. ಅದು ಹೇಗೆ ಅಂತ ನಾನು ಮುಂದೆ ನಿಮ್ಮ ಈ ವಿಡಿಯೋನಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿದ್ರೆ ಹಾಗೂ ಈ ಥರ ನೀವು ಮಾಡಿಕೊಂಡ್ರೆ ನಿಮಗೆ ಒಂದು ಒಳ್ಳೆ ಅಂದರೆ ಪರಿಣಾಮ ಸಿಗೋದು. ನಿಮ್ಮ ಕೂದಲು ಉದ್ದವಾಗಿ ಹಾಗೂ ಕಪ್ಪವಾಗಿ ಬೆಳೆಯೋಕ್ಕೂ ಕೂಡ ಸಾಕಷ್ಟು ಈ ಒಂದು ಮಸಾಜ್ ಆಯಿಲ್ ನಿಮಗೆ ಹೆಲ್ಪ್ ಮಾಡೋದು. ನಿಮ್ಮ ಸ್ಕ್ಯಾಲ್ಪ್ನಲ್ಲಿ ಈ ಎಣ್ಣೆನ ನೀವು ಹಚ್ಕೊಂಡಿದ್ರೆ ನಿಮಗೆ ಸಾಕಷ್ಟೊಂದು ಬೆನಿಫಿಟ್ ಆಗೋದು ಫ್ರೆಂಡ್ಸ್. ಹಾಗಾಗಿ ಒಳ್ಳೆ ರೀತಿಯಲ್ಲಿ ಪೂರ್ತಿ ವಿಡಿಯೋನ ನೋಡಿ ಹಾಗೂ ಒಳ್ಳೆ ರೀತಿಯಲ್ಲಿ ಎಲ್ಲ ಪೂರ್ತಿ ವಿಡಿಯೋನ ತಿಳ್ಕೊಂಡು ಈ ಥರ ನೀವು ಮಾಡಿಕೊಂಡ್ರೆ ನಿಮಗೆ ಸಾಕಷ್ಟು ಹೆಲ್ಪ್ ಆಗುತ್ತೆ.
ಇವಾಗ ನೋಡಿ, ಆ ಪುಡಿ ಮಾಡಿಕೊಂಡಿರೋ ಟೀ ಪುಡಿನ ನಾನು ಇಲ್ಲಿ ಒಂದು ಸಣ್ಣ ಬಟ್ಟಲಲ್ಲಿ ಅಂದರೆ ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಪ್ಯಾರಾಶೂಟ್ ಆಯಿಲ್ ಅಂದರೆ ಕೊಬ್ಬರಿ ಎಣ್ಣೆನ ಹಾಕ್ಕೋತಾ ಇದ್ದೀನಿ. ನೀವು ಬೇಕಾದರೆ ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರಾ, ಯಾವ ಆಯಿಲ್ ನೀವು ಯೂಸ್ ಮಾಡ್ತೀರಾ ಅದು ಹಾಕ್ಕೊಂಡ್ರೆ ನಡೆಯುತ್ತೆ. ಆದರೆ ನಾನು ಇಲ್ಲಿ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ತೀನಿ ದಿನಾಲು. ಹಾಗಾಗಿ ಇಲ್ಲಿ ನಾನು ಕೊಬ್ಬರಿ ಎಣ್ಣೆಯನ್ನು ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಏನು ಮಾಡಬೇಕಂದ್ರೆ ನೋಡಿ, ನಾನು ಗ್ಯಾಸ್ ಮೇಲೆ ಒಂದು ಕಬ್ಬಿಣ ಬಾಳಿಗೆಯನ್ನು ಇಟ್ಕೊಂಡಿದ್ದೀನಿ ಹಾಗೂ ಗ್ಯಾಸನ್ನು ಫ್ಲೇಮ್ನ ಸ್ಟಾರ್ಟ್ ಮಾಡಾಗಿದೆ. ಇವಾಗ ಈ ಬಾಳಿಗೆಯಲ್ಲಿ ನಾನು ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಮಟ್ಟಿಗೆ, ಅಂದರೆ ಇದಕ್ಕೆ ಏನು ಮೆಜರ್ಮೆಂಟ್ ಬೇಕಾಗಿಲ್ಲ ನಮಗೆ, ಈ ಥರ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಅಂದರೆ ಒಂದು ಗ್ಲಾಸ್ ಹಾಕ್ಕೋಬೋದು ಅಥವಾ ಅರ್ಧ ಗ್ಲಾಸ್ ಕೂಡ ನೀವು ಇದರಲ್ಲಿ ನೀರು ಹಾಕ್ಕೊಳ್ಬೋದು. ಇದಕ್ಕೆ ಸ್ವಲ್ಪ ನಮಗೆ ಈ ನೀರಕ್ಕೆ ಕಾಯೋಕ್ಕೆ ಬಿಡಬೇಕು. ಏಕೆಂದರೆ ನಮಗೇನು ಎಣ್ಣೆ ಬೇಕಾಗಿದೆ ಅದು ಈ ಥರ ನಾವು ನೀರು ಕಾಸ್ಕೊಳ್ಳೋದ್ರಿಂದ ನಮಗೆ ಒಂದು ಒಳ್ಳೆ ಪರಿಣಾಮ ಸಿಗೋದು. ಹಾಗೂ ಇವಾಗ ನೀವು ನೋಡ್ಬೋದು ಈ ಒಂದು ನೀರು ಒಳ್ಳೆ ರೀತಿಯಲ್ಲಿ ಕಾಯ್ತಾ ಇದೆ. ಈ ಎಣ್ಣೆನ ಪ್ರ the friends ನೀವು ದಿನಾಲು ಮಸಾಜ್ ಮಾಡಿಕೊಂಡ್ರೆ ಪ್ರತಿಯೊಂದು ರಾತ್ರಿ ಮಲಗೋಕ್ಕಿಂತ ಮುಂಚೆ ನೀವು ಈ ಒಂದು ಎಣ್ಣೆನ ತೊಗೊಂಡು ನಿಮ್ಮ ಕೂದಲಿಗೆ ಒಳ್ಳೆ ರೀತಿಯಲ್ಲಿ ಸ್ಕ್ಯಾಲ್ಪ್ನಿಂದ ಮಸಾಜ್ ಮಾಡಿದ್ರೆ ಏನಾಗುತ್ತೆ ಅಂದರೆ ನಿಮಗೆ ಸಾಕಷ್ಟು ಅಂದರೆ ನಿಮಗೆ ಕೂಡ ನಿಮಗೆ ತಾನಾಗೆ ತಾನೇ ವ್ಯತ್ಯಾಸ ಗೊತ್ತಾಗುತ್ತೆ. ಆಯಿಲಿಂಗ್ ಮಾಡೋದ್ರಿಂದ ನಮ್ಮ ಕೂದಲು ಸಾಫ್ಟ್ ಆಗಿರುತ್ತೆ ಹಾಗೂ ನಮ್ಮ ಕೂದಲು ಉದುರೋ ಸಮಸ್ಯೆ ಕೂಡ ಭಾಳಷ್ಟು ಕಡಿಮೆ ಆಗುತ್ತೆ. ಇವಾಗ ಏನು ನಾವು ಒಂದು ಸಣ್ಣ ಬೌಲ್ನಲ್ಲಿ ಎಣ್ಣೆ ಹಾಗೂ ಟೀ ಪುಡಿನ ಆ್ಯಡ್ ಮಾಡಿದ್ದೀವಲ್ಲ, ಅದಕ್ಕೆ ನಮ್ಮ ಈ ನೀರಲ್ಲಿ ಬಿಡಬೇಕಾಗಿದೆ ಈ ಥರ. ಯಾಕಂದರೆ ಇದು ಒಳ್ಳೆ ರೀತಿಯಲ್ಲಿ ಕಾಯಬೇಕು. ನಾವು ಡೈರೆಕ್ಟ್ ಹಿಂಗೆ ಕಾಸಿದರೆ ಏನಾಗ್ಬಿಡುತ್ತೆ ಅಂದರೆ ಎಣ್ಣೆ ಸುಟ್ಟೋಗ್ಬಿಡುತ್ತೆ. ಹಾಗಾಗಿ ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಇದಕ್ಕೆ ಒಂದು ಚೆನ್ನಾಗಿ ಸ್ಲೋ ಮೀಡಿಯಮ್ ಫ್ಲೇಮಲ್ಲಿ ನಾವು ಕಾಸ್ಕೊಂಡ್ರೆ ನಮಗೆ ಒಂದು ಒಳ್ಳೆ ಎಣ್ಣೆ ಸಿಗುತ್ತೆ. ಹಾಗಾಗಿ ಈ ಒಂದು ಎಣ್ಣೆನ ನಾವು ಯೂಸ್ ಮಾಡಿದ್ರೆ ನಮ್ಮ ಕೂದಲಿಗೆ ಬಹಳಷ್ಟು ಲಾಭಕಾರಿ ಆಗುತ್ತೆ. ಹಾಗಾಗಿ ಇದು ನಮ್ಮ ಎಣ್ಣೆ ಒಂದು ತುಂಬ ಬೆನಿಫಿಷಿಯಲ್ ಅಂತ ನಾನು ನಿಮಗೆ ಇಲ್ಲಿ ಹೇಳ್ತೀನಿ. ನಾನು ಕೂಡ ಪ್ರತಿ ಎರಡು ದಿವಸಕ್ಕೆ ಒಂದು ಸಲ ಮಸಾಜ್ ಮಾಡಿದಾಗ ಇದೇ ಥರ ಹಾಕ್ಕೊಂಡು ಮಸಾಜ್ ಮಾಡ್ತೀನಿ ಫ್ರೆಂಡ್ಸ್. ನೀವು ನಾರ್ಮಲ್ ಬರೀ ಕೊಬ್ಬರಿ ಎಣ್ಣೆಯಿಂದ ಮಸಾಜ್ ಮಾಡೋ ಬದಲು ಈ ಥರ ಮಾಡಿ ನೋಡಿ, ನಿಮಗೆ ತಾನಾಗೆ ತಾನೇ ವ್ಯತ್ಯಾಸ ಗೊತ್ತಾಗೋದು ಹಾಗೂ ನಿಮಗೆ ಪರಿಣಾಮ ಒಳ್ಳೆಯ ರೀತಿಯಲ್ಲಿ ಸಿಗೋದು. ನಿಮ್ಮ ಕೂದಲು ಉದುರೋ ಸಮಸ್ಯೆ ಕೂಡ ಸ ಅಂದರೆ ಒಂದೇ ಬಾರಿದಲ್ಲಿ ಕಡಿಮೆ ಆಗೋದಿಲ್ಲ. ಆಗ ನೀವು ಕಂಟಿನ್ಯೂ ಇದನ್ನು ಮಾಡ್ತಾ ಹೋದರೆ ಒಂದು ತಿಂಗಳು ಆದ ನಂತರ ನೀವೇ ನೋಡಬಹುದು ನಿಮ್ಮ ಕೂದಲು ಉದ್ದ ಆಗುತ್ತೆ, ಬೆಳೆಯಲು ಸಾಕಷ್ಟು ಹೆಲ್ಪ್ ಆಗುತ್ತೆ ಹಾಗೂ ನಿಮ್ಮ ಬಿಳಿ ಕೂದಲ ಸಮಸ್ಯೆ ಕೂಡ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಹಾಗೂ ನಿಮ್ಮ ಕೂದಲಲ್ಲಿ ಡ್ರೈನೆಸ್ ಆಗ್ತಾ ಇದೆಯಲ್ಲ, ಇವತ್ತಿನ ಅಂದರೆ ನಾವು ಮಾರ್ಕೆಟ್ಗೆ ಹೋಗ್ತೀವಿ, ಹೊರಗಡೆ ಹೋಗ್ತೀವಿ, ಆಗ ಆವಾಗ ನಮ್ಮ ಕೂದಲಿಗೆ ಧೂಳು ಅದನ್ನು ಅಂಟುಕೋತದೆ. ಹಾಗಾಗಿ ಈ ಥರ ನೀವು ಒಂದು ಎಣ್ಣೆನ ಯೂಸ್ ಮಾಡಿದರೆ, ಮಸಾಜ್ ಮಾಡಿದ್ರೆ ನಿಮಗೆ ಸಾಕಷ್ಟು ಬೆನಿಫಿಟ್ ಆಗುತ್ತೆ. ಇವಾಗ ನೋಡಿ, ನಮ್ಮದು ಎಣ್ಣೆ ಒಳ್ಳೆ ರೀತಿಯಲ್ಲಿ ಕಾಯ್ದಾಯಿತು. ಇವಾಗ ನಾನು ಇದಕ್ಕೆ ಜಾರೆ ತೊಗೊಂಡು ಸೋರಿಸ್ಕೋತಾ ಇದ್ದೀನಿ. ಇಲ್ಲಿ ನೀವು ನೋಡಬಹುದು, ಇವಾಗ ನೀವು ನೋಡ್ಬೋದು ಈ ಎಣ್ಣೆ ಕಲರ್ ಸಾಕಷ್ಟು ಚೇಂಜ್ ಆಗಿಬಿಟ್ಟಿದೆ. ಇದು ಏಕೆಂದರೆ ನಾವು ಒಳ್ಳೆ ರೀತಿಯಲ್ಲಿ ಇದನ್ನು ನೀರಲ್ಲಿ ಬಾಯ್ಲ್ ಮಾಡ್ಕೊಂಡಿದ್ದೀವಲ್ಲ, ಹಾಗಾಗಿ ಇದು ಏನಂದರೆ ಈ ಎಣ್ಣೆ ಕಲರ್ ಚೇಂಜ್ ಆಗಿಬಿಟ್ಟಿದೆ. ನೀವು ಇಲ್ಲಿ ನೋಡಬಹುದು, ಹಸಿರು ಬಣ್ಣಗೆ ಇದು ಒಂದು ಕಲರ್ ತಿರುಗಿದೆ. ನೀವು ಇಲ್ಲಿ ನೋಡ್ಬೋದು. ಈ ಥರ ನೀವು ಖಂಡಿತ ಟ್ರೈ ಮಾಡಿದ್ರೆ ಫ್ರೆಂಡ್ಸ್, ಖಂಡಿತ ನಿಮ್ಮ ಕೂದಲಲ್ಲಿ ನೀವು ಅಂದರೆ ವ್ಯತ್ಯಾಸನ ಕಾಣಬಹುದು. ಇವಾಗ ಇದಕ್ಕೆ ನಾನು ಒಂದು ಹಾಫ್ ಸ್ಪೂನಷ್ಟು ಅಂದರೆ ಕಾಫಿ ಕಾಫಿ ಪೌಡರ್ ಏನು ಮಾಡುತ್ತೆ ಅಂದರೆ ನಿಮ್ಮ ಕೂದಲಿಗೆ ಒಂದು ಒಳ್ಳೆ ಶೈನ್ ಕೊಡುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನು ಇಲ್ಲಿ ಕಾಫಿ ಪೌಡರ್ ಆ್ಯಡ್ ಮಾಡ್ತಾ ಇದ್ದೀನಿ. ಇವಾಗ ನೋಡಿ, ಇವಾಗ ನಮ್ಮದು ಒಂದು ಎಣ್ಣೆ ರೆಡಿ ಆಗಿಬಿಟ್ಟಿದೆ. ಇದಕ್ಕೆ ನೀವು ರಾತ್ರಿ ಮಲಗೋ ಮುಂಚೆ ನಿಮ್ಮ ತಲೆಗೆ ಒಳ್ಳೆ ರೀತಿಯಲ್ಲಿ ಮಸಾಜ್ ಮಾಡಿದ್ರೆ ನಿಮಗೆ ಒಂದು ಒಳ್ಳೆ ರಿಸಲ್ಟನ್ನು ನೀವು ಕಾಣಬಹುದು. ಹಾಗೂ ಈ ಒಂದು ಎಣ್ಣೆನ ಯೂಸ್ ಮಾಡಿದ್ರೆ ನಿಮ್ಮ ಕೂದಲು ಉದ್ದವಾಗಿ ಆಗೋದು, ದಟ್ಟವಾಗಿ ಬೆಳೆಯೋದು ಹಾಗೂ ನಿಮ್ಮ ಕೂದಲು ಉದುರೋದು ಸಮಸ್ಯೆ ಕೂಡ ಕಡಿಮೆ ಆಗೋದು ಹಾಗೂ ನಿಮ್ಮ ಬಿಳಿ ಕೂದಲು ಸಮಸ್ಯೆ ಕೂಡ ಪರಿಹಾರ ಆಗೋದು. ಈ ಒಂದು ನನ್ನ ರೆಮಿಡಿ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಧನ್ಯವಾದ ಫ್ರೆಂಡ್ಸ್.